ಶಾಂತ, ನಿನ್ನ ಹತ್ರ ಒಂದು ಮಾತು ಹೇಳಬೇಕು.
ಏನು ಹೇಳಿ?
ಯಾಕೆ ಬೇಜಾರಾಗಿದೆಯಾ?
ಏನಿಲ್ಲ, ಹೇಳಿ.
ವಿಕ್ಕಿ ಅವರ ಸ್ಟೇಷನ್ ಇನ್ಸ್ಪೆಕ್ಟರ್ ಅವರ ಮಗಳಿಗೆ ನ- ನನ್ನ ಮಗನನ್ನು ಮದುವೆ ಮಾಡ್ಕೋಬೇಕು ಅಂತ ಇದ್ದಾರೆ ಶಾಂತ.
ಏನು ಹೇಳ್ತಿದ್ದೀರಾ ನೀವು? ನನಗೆ ರಮ್ಯಾ, ಸೊಮೆ ಇವರಿಬ್ಬರಲ್ಲಿ ಯಾರಾದರೂ ಆಯಿತು, ನನ್ನ ಮಗನಿಗೆ ಮದುವೆ ಮಾಡ್ಕೋಬೇಕು ಅಂತ ಇದ್ದೀನಿ. ವಿನ್ಯ ನನ್ನ ಮಗನಿಗೆ ಹೆಂಡತಿಯಾಗಿ ಬರುವುದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಯಾವ ರೀತಿ ಹೇಳೋದು ನಿಮಗೆ? ಯಾವ ರೀತಿ ಹೇಳೋದು ನಿಮಗೆ? ನನಗಂತೂ ಅರ್ಥನೇ ಆಗ್ತಾ ಇಲ್ಲ.
ಹ್ಮ್, ವಿನ್ಯ, ನೀನು ಯಾರನ್ನಾದರೂ ಲವ್ ಮಾಡಿದ್ಯಾ ಮಗಳೇ?
ಅಯ್ಯೋ ಡ್ಯಾಡ್, ನಾನು ಅಂತ ಒಳ್ಳೆ ಕೆಲಸ ಅಂತೂ ಮಾಡಿಲ್ಲ.
ಹಾಗಿದ್ರೆ ಒಂದು ಹುಡುಗನ ಪ್ರಪೋಸಲ್ ತಂದಿದ್ದೀನಿ ನೋಡು ಅಂತ.
ಡ್ಯಾಡ್, ನಿನ್ನಿಷ್ಟ. ಅವಳಿಗೂ ಕೂಡು ಕುಟುಂಬ ಅಂದರೆ ತುಂಬಾನೇ ಇಷ್ಟ. ಅವನು ನೋಡೋಕೆ ತುಂಬಾ ಚೆನ್ನಾಗಿರೋದ್ರಿಂದ ಕಾರಣ ವಿನ್ಯ ನಿರಾಕರಿಸದೆ ಒಪ್ಪಿಕೊಂಡಳು. ಡ್ಯಾಡ್, ಒಂದು ವರ್ಷ ಕೆಲಸ ಮಾಡಿ ನಂತರ ಮದುವೆ ಆಗೋಣ ಅಂದುಕೊಂಡಿದ್ದೆ. ಒಳ್ಳೆ ಹುಡುಗ ಏನಾದ್ರು ಸಿಕ್ಕಿದ್ರೆ ಮದುವೆ ಮಾಡ್ಕೊಂಬಿಡು ಮಗಳೇ. ಸರಿ ಅಮ್ಮ, ನಿಮ್ಮಿಬ್ರು ಇಷ್ಟನೇ ನನ್ನ ಇಷ್ಟ. ವಿನ್ಯಾಗೆ ಇನ್ನೂ ಗೊತ್ತಿಲ್ಲ ತುಳುಕು ಒಳುಕು. ವಿನ್ಯಾಗೆ ಇನ್ನೂ ಗೊತ್ತಿಲ್ಲ ಅವಳ.
ವಿನ್ಯಾಗೆ ಅವನ ಬಗ್ಗೆ ಇನ್ನೂ ಗೊತ್ತಿಲ್ಲ, ತುಳುಕು ಬಳುಕು ಹುಳುಕು ಅಂತ. ವಿಕ್ಕಿ ಬದಲಾಯಿಸೋಕೆ ಜೀವನ ಪೂರ್ತಿ ತ್ರಾಸು ಪಡಬೇಕು ಅಂತ ಗೊತ್ತಿಲ್ಲದೆ ವಿನ್ಯಾ ಒಪ್ಪಿಕೊಂಡೇ ಬಿಟ್ಲು. ಪಾಪ ವಿನ್ಯಾ. ಮಗಳು ಒಪ್ಪಿಕೊಂಡಿರೋ ವಿಷಯ ಬಾಲಚಂದ್ರರವರಿಗೆ ತಿಳಿಸೋಣ ಅಂತ ತೀರ್ಮಾನಿಸಿದರು ಅಪ್ಪ.
ಸರಿ ಮಗಳೇ, ಆಯಿತು. ಹಲೋ ಸರ್, ನಾನು ಪ್ರಮೋದ್. ಹಾಂ, ಹೇಳಿ ಸರ್. ನನ್ನ ಮಗಳಿಗೆ ಮದುವೆ ವಿಷಯ ಹೇಳಿದೆ. ನನ್ನ ಮಗಳು ನಿಮ್ಮಿಷ್ಟವೇ ನಾ ನನ್ನಿಷ್ಟ ಅಂತ ಹೇಳಿದಳೆ. ಒಪ್ಪಿಗೆ ಇದೆ ಸರ್.
ಇಬ್ಬರು ಸೇರಿ ಮದುವೆ ಡೇಟ್ ಫಿಕ್ಸ್ ಮಾಡಿಬಿಟ್ಟರು, ತಡ ಮಾಡುವುದು ಬೇಡ ಎಂದು. ಮತ್ತೆ ಚಿಕ್ಕಮಗಳೂರಿಗೆ ಹೋದರೆ ಒಬ್ಬನೇ ಇರಬೇಕು, ಊಟ ತಿಂಡಿ ಕಷ್ಟ ಆಗುತ್ತೆ ಎಂದು.
ಸರಿ ಆಯಿತು ಸರ್, ನನ್ನ ಮಗನಿಗೆ ನಾನು ಹೇಳಬೇಕು.
ವಿಕ್ಕಿಗೆ ಜಗನ್ನಾಥ್ ಅವರು ಫೋನ್ ಕರೆ ಮಾಡುತ್ತಾರೆ.
ವಿಕ್ಕಿ, ಹಾಂ ಹೇಳಪ್ಪ. ನಿನ್ನ ಮದುವೆ ಬಗ್ಗೆ ಮಾತಾಡಬೇಕಾಗಿತ್ತು, ಅದಕ್ಕೆ ಕಾಲ್ ಮಾಡಿದೆ. ಹಾಂ, ಏನು ಹೇಳ? ಹ್ಞೂ ಸರಿ, ಹೇಳಪ್ಪ.
ಅವನಿಗೆ ಇಷ್ಟವಿಲ್ಲದ ಕಾರಣಕ್ಕೋಸ್ಕರ ಅಪ್ಪ ಏನು ಹೇಳ್ತಿದ್ದಾರೋ ಅದನ್ನು ಕೇಳಿಸ್ಕೊತಾನೆ. ಆಮೇಲೆ ಅವನ ಉತ್ತರ ಕೊಡುತ್ತಾನೆ.
ನಿಮ್ಮ it inspector ಮಗಳು ವಿನ್ಯಾನ ನಿನಗೆ ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನಿಸಿದ್ದೀನಿ. ಇಲ್ಲ ಅಪ್ಪ, ನಾನು ಮದುವೆ ಆಗುವುದಿಲ್ಲ. ಏಯ್, ನಾನು ಹೇಳ್ದಷ್ಟು ಕೇಳಬೇಕಷ್ಟೇ. ಸರಿಯಪ್ಪ, ನಿನ್ನಿಷ್ಟದಂತೆ ಆಯಿತು.
ಇವರಿಬ್ಬರು ಒಪ್ಪಿಕೊಂಡರು. ಆನಂತರ ಅಂಜು ಮದುವೆಗೆ ಎರಡು ಕುಟುಂಬದವರು ಬಂದಿದ್ರು. ಇಬ್ಬರು ಅವತ್ತೇ ಫಸ್ಟ್ ಮೀಟ್. ವಿನ್ಯಾ ಫೋಟೋಗಿಂತ ರಿಯಲ್ ಆಗೇ ಚೆನ್ನಾಗಿದ್ದಾರೆ ಅಂದುಕೊಂಡಳು. ಟಿಪ್ ಟಾಪ್ ಆಗಿ ರೆಡಿಯಾಗಿ ಮದುವೆ ಓಡಾಡ್ತಿರೋ ವಿಕ್ಕಿ ನೋಡಿ ಫಿದಾ ಆಗಿದ್ಲು. ವಿಕ್ಕಿ ನೋಡಿದ್ರು ನೋಡದೆ ಥರ ಇದ್ದ.